ಅದು ಯಾವುದೇ ದೊಡ್ಡ ವ್ಯಕ್ತಿಗಳಾಗಲಿ SIT ಮಾಡಿ ಅವರ ಮೇಲೆ ಕ್ರಮವನ್ನು ಕೈಗೊಂಡ್ರೆ ಈ ಜಿಲ್ಲೆ ಶಾಶ್ವತವಾದ ಶಾಂತಿಯ ನೆಲೆವೀಡಾಗಿ ಪರಿವರ್ತನೆ ಆಗುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಿದೆ. ಮತ್ತೊಮ್ಮೆ ಅದನ್ನು ಹೇಳ್ತೀನಿ ನಾನು. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ದನ್ನು ಕೇಳಿದವರು ಯಾರು? ಒಂದ ಹತ್ಯೆ ಮಾಡಿದವರು ಅಥವಾ ಹತ್ಯೆ ಮಾಡಿದಾಗಿದ್ದ ಸಾಕ್ಷಿದಾರರು. ಯಾರೇ ಹೋಮ್ ಮಿನಿಸ್ಟರ್ ಯಾರೇ ಇರ್ಬೋದು, ಅವನು ಅಂತಿಮವಾಗಿ ಉತ್ತರ ಕೊಡುದು ಸ್ಥಳೀಯವಾದಂತ ಅಧಿಕಾರಿಗಳ ಮಾತಿನ ಪ್ರಕಾರ ಅವನು ಉತ್ತರ ಕೊಡುದು. ಇದು it's A common sense. ನಾನು ಅದಕ್ಕೆ ಸುದೀರ್ಘವಾದ ವಕಾಲತ್ ಮಾಡ್ಲಿಕ್ಕೆ ಹೋಗುದಿಲ್ಲ. It is a common sense. ಪೊಲೀಸ್ನವರು, ನಾವು ಕೂಡ ಪೊಲೀಸ್ನವ್ರಿಗೆ ನಮ್ಮದೇ ರೀತಿಯಲ್ಲಿ ನಾವು ಮಾತಾಡಿದ್ದೀವಿ. ಆದರೆ ಪೊಲೀಸ್ನವರು ಇವತ್ತು ಒಂದು ತಡವಾಗಿದೆ ಸ್ವಲ್ಪ ಅಂತ ಹೇಳಿ ಅನ್ನುವಂಥ ಮಾತನ್ನು ನಾನು ಕೂಡ ಒಪ್ಪಬೇಕಾಗಿದೆ. ಇವತ್ತು ಅದನ್ನ ಕ್ರಮ ಕೈಗೊಳ್ತಕ್ಕಂಥದ್ದಕ್ಕೆ ಬಹುಶಃ ಸರ್ಕಾರ ಕಟ್ಟುನಿಟ್ಟಿನ ನಿಲುವನ್ನ ತಳೆಯಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು. ಈ ಜಿಲ್ಲೆ ಬಹಳಷ್ಟು ದೊಡ್ಡ ಇತಿಹಾಸ ಪ್ರಸಿದ್ಧ ಹೆಸರನ್ನು ಪಡೆದಿರ್ತಕ್ಕಂಥ ರಾಜಕಾರಣಿಗಳು ಹುಟ್ಟಿದಂಥ ಈ ಜಿಲ್ಲೆ, ದೇಶವ್ಯಾಪ್ತಿಯಲ್ಲಿ ಒಳ್ಳೆಯ ಹೆಸರನ್ನು ಪಡೆದಿರ್ತಕ್ಕಂಥ ನಾಯಕರನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲೆ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬಲಾಢ್ಯವಾದಂಥ ಜಿಲ್ಲೆ. ಹೌದು, ಕೆಲವು ವರ್ಷಗಳ ಹಿಂದೆ ಅದಕ್ಕೆ ಕಾರಣಗಳು ಇನ್ನೊಂದು ನಾನು ಹೇಳುವುದಕ್ಕಿಂತಲೂ ಹೆಚ್ಚಾಗಿ ಇವತ್ತು ಪಬ್ಬು ದಾಳಿ, ಚರ್ಚ್ ದಾಳಿ ಅಂತಹ ಪ್ರಕರಣಗಳು ನಡೆದು ಅದರ ಫಲಿತಾಂಶ, ಪರಿಣಾಮಗಳು ನಿಮಗೆಲ್ಲ ಗೊತ್ತಿದೆ. ಆ ನಂತರ ದಿವಸಗಳಲ್ಲಿ ನಮಗೆ ಬಹಳ ನೋವಿನಿಂದ ಹೇಳಬೇಕಾಗಿದೆ, ಧರ್ಮಾಧಾರಿತವಾದ ರಾಜಕೀಯ ಹತ್ಯೆಗಳು ಅನೇಕ ನಡೆಯುತ್ತಿಲ್ಲ. ಧರ್ಮಾಧಾರಿತವಾದ ರಾಜಕೀಯ ಹತ್ಯೆಗಳು, ಎರಡೂ ಧರ್ಮದ ವ್ಯಕ್ತಿಗಳು ಸಾಯಬೇಕಾದಂಥ ಸನ್ನಿವೇಶ ಬಂತು. ಅದಕ್ಕೆ ಮತೀಯವಾದಿ ಶಕ್ತಿಗಳ ಒಂದು ಹಿನ್ನೆಲೆ ಅದಕ್ಕೆ ಇದೆ ಅಂತ ಹೇಳುವಂಥದ್ದು ನಾನು ತಾವು ಗೊತ್ತಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಧರ್ಮಾಧಾರ ಟಾರ್ಗೆಟೆಡ್ ಕಿಲ್ಸ್, ಕೋಮು ಘರ್ಷಣೆ ಆಗ್ತದೆ, ಅದು ದೇಶದ ಎಲ್ಲ ಭಾಗದಲ್ಲಿ ಆಗ್ತದೆ. ನಾನು ಹೇಳಿದೆ, ಒಂದು SIT ಮಾಡಿ ಈ ಹತ್ಯೆಗಳ ಹಿಂದೆ ಯಾರಿದ್ದಾರೆ, ಹತ್ಯೆಗಳ ಹಿಂದೆ ಅದು ಯಾರಿದ್ದಾರೆ, ರಮಾನಾಥ್ ರೈ ಇದ್ರೆ ರಮಾನಾಥ್ ರೈ, ಇನ್ನೊಬ್ಬ ಇದ್ರೆ ಇನ್ನೊಬ್ಬ, ಯಾರು ಹತ್ಯೆಯ ಹಿಂದೆ ಇದ್ದಾರೆ, ಅದು ಯಾವುದೇ ದೊಡ್ಡ ವ್ಯಕ್ತಿಗಳಾಗಲಿ SIT ಮಾಡಿ ಅವರ ಮೇಲೆ ಕ್ರಮವನ್ನು ಕೈಗೊಂಡ್ರೆ ಈ ಜಿಲ್ಲೆ ಶಾಶ್ವತವಾದ ಶಾಂತಿಯ ನೆಲೆವೀಡಾಗಿ ಪರಿವರ್ತನೆ ಆಗುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಿದೆ. ಮತ್ತೊಮ್ಮೆ ಅದನ್ನು ಹೇಳ್ತೀನಿ ನಾನು. SIT ಬಹುಶಃ ಇದು ಎಲ್ಲ ವಿಚಾರದಲ್ಲಿ ಆಗಬೇಕಾಗಿತ್ತು ಅನ್ನೋದನ್ನು ನಾನು ಮತ್ತೆ ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಹೇಳಿದ್ರು ಅಂತ ಹೇಳುವಂಥ ಮಾತು ಬಂತು. ಅದು ಆ ಗೊತ್ತಾಗೋದು ನಮಗೂ ನಿಮಗೆ ಯಾಕೆ ಗೊತ್ತಾಗಿದ್ದು ಯಾರು ಹೇಳಿದ ಮೇಲೆ ಗೊತ್ತಾಯ್ತು. ಆದರೆ ಅದು ಪ್ರತ್ಯಕ್ಷವಾಗಿ ಗೊತ್ತಾಗಿದ್ದವ್ರು ಯಾರು ಅಂತ ಹೇಳಿದ್ರೆ ಹತ್ಯೆ ಮಾಡಿದರು ಮತ್ತು ಹತ್ಯೆ ಇದ್ದಾಗ ಅಲ್ಲಿ ಇದ್ದಂಥ ವ್ಯಕ್ತಿಗಳು ಅಲ್ವಾ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ದನ್ನು ಕೇಳಿದವರು ಯಾರು? ಒಂದ ಹತ್ಯೆ ಮಾಡಿದವರು ಅಥವಾ ಹತ್ಯೆ ಮಾಡಿದಾಗಿದ್ದ ಸಾಕ್ಷಿದಾರರು. ಆದ್ದರಿಂದ ಇದು ಕೇಸ್, ಈ ಪ್ರಕರಣ ನ್ಯಾಯಾಂಗ ಕಟ್ಟೆಯಲ್ಲಿ ಭಾರಿ ಸುಲಭ ಇದೆ. ಯಾಕೆಂದ್ರೆ ಗೊತ್ತಿದ್ದವರೇ ಇದ್ದಾರೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಗೊತ್ತಿದ್ದವರು ಇದ್ದಾರಲ್ಲ, ಅವರನ್ನ ಹಿಡಿದು ಬಹುಶಃ ಅವರಿಗೆ ಸರಿಯಾದಂತ ಕ್ರಮವನ್ನು ಕೈಗೊಂಡ್ರೆ ಈ ಪ್ರಕರಣ ಬಹಳ ಸುಲಭವಾಗಿ ಬಹುಶಃ ಅವನ ಶಿಕ್ಷೆಗೆ ಒಳಪಡಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವಂತ ನನ್ನ ನಂಬಿಕೆ. ಯಾರಿಗೆ ಗೊತ್ತಿದೆ ಇದು ಆಗಿರ್ತಕ್ಕಂಥ? ಒಬ್ಬ ಸತ್ತವನಿಗೆ ಗೊತ್ತಿರ್ಬೋದು, ಅಥವಾ ಕೆಂದವನು ಕೊಲೆ ಮಾಡಿದವನು ಗೊತ್ತಿರ್ಬೋದು, ಅಥವಾ ಕೊಲೆ ಮಾಡಿದಾಗಿದ್ದಂಥ ಸಾಕ್ಷಿದಾರನಿಗೆ ಗೊತ್ತಿರ್ಬೋದು. ಇದು ನನ್ನ ಮುಖ್ಯವಾದ ಪ್ರಶ್ನೆ. ನೀವು ಕಾನೂನಿನ ಜ್ಞಾನ ಇದೆ ಅಂತ ಹೇಳಿ ತಿಳ್ಕೊಂಡಿದೆ. ಯಾರು ಇದು ಸಾಕ್ಷಿ ಇನ್ನು ಬೇಕಾಗಿಲ್ಲ, ಇದೇ ಸಾಕ್ಷಿ. ಯಾರು ಅದು ಹೇಳಿದ್ದಾರೆ ಪೊಲೀಸ್ನವರು, ಆ ಹೇಳಿದವನನ್ನ ಹಿಡಿದು ಅವನನ್ನ ಸರಿಯಾಗಿ ಬಾಯಿ ಬಿಡಿಸಿದ್ರೆ ಎಲ್ಲವೂ ಕೂಡ ನಿಜಾಂಶ ಗೊತ್ತೆ, ಯಾರು ಮಾಡಿದ್ದಾರೆ, ಏನ್ ಮಾಡಿದ್ದಾರೆ, ಏನು ಅಂತೇಳಿ. ಇವತ್ತು ಬಹುಶಃ ನಿಧಾನ ಆಗಿದೆ ಸ್ವಲ್ಪ. ಪೊಲೀಸ್ನವರು, ನಾವು ಕೂಡ ಪೊಲೀಸ್ನವ್ರಿಗೆ ನಮ್ಮದೇ ರೀತಿಯಲ್ಲಿ ನಾವು ಮಾತಾಡಿದ್ದೀವಿ. ಆದರೆ ಪೊಲೀಸ್ನವರು ಇವತ್ತು ಒಂದು ತಡವಾಗಿದೆ ಸ್ವಲ್ಪ ಅಂತ ಹೇಳಿ ಅನ್ನುವಂಥ ಮಾತನ್ನು ನಾನು ಕೂಡ ಒಪ್ಪಬೇಕಾಗಿದೆ. ಇವತ್ತು ಅದನ್ನ ಕ್ರಮ ಕೈಗೊಳ್ತಕ್ಕಂಥದ್ದಕ್ಕೆ ಬಹುಶಃ ಸರ್ಕಾರ ಕಟ್ಟುನಿಟ್ಟಿನ ನಿಲುವನ್ನ ತಳೆಯಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು. ನನ್ನ ಊರಿನಲ್ಲಿ ಒಂದು ಹತ್ಯೆ ಆಯಿತು, ಹರೀಶ್ ಪೂಜಾರಿ ಅಂತೇಳಿ. ನನಗೆ ಭಾರಿ ಗಂಭೀರವಾಗಿ, ನಿಮ್ಗೆ ಗೊತ್ತಿದೆ ಎಲ್ಲೋ ಗೊತ್ತಿಲ್ಲ, ಹರೀಶ್ ಪೂಜಾರಿ ಅಂತೇಳಿ ಟಿಪ್ಪು ಸುಲ್ತಾನ್ ಜಯಂತಿಯ ದಿವಸ ಯಾರೋ ಒಬ್ಬ ದಾರಿ ಹೋಗನ್ನು ಸಾಯಿಸ್ತಾರೆ. ಅದಕ್ಕೆ ಸಾಬು ಬೀಳ್ತಾರೆ. ಅವನ್ ಗಡ್ಡ ಬಿಟ್ಕೊಂಡಿದ್ದ. ಅವರಿಗೆ ಆ ಹುಡುಗರು ಹೇಳಿರ್ತಕ್ಕಂಥ ಮಾತು ಬಹುಶಃ ನಿಮ್ಗೆ ನಮ್ಗೆಲ್ಲ ಮನಸ್ಸು ಕುಳುಕುವಂತಿತ್ತು. ಅವು ಮುಸ್ಲಿಂ ಅಂತ ಅರ್ಥ ಮಲ್ತು ಗಡ್ಡನ್ನ ಮಾಡಿದ್ದಾರೆ ಅಂತೇಳಿ. ಈ ತರ ಒಂದು ಮಾನಸಿಕ ಸ್ಥಿತಿ ಮನುಷ್ಯರಿದ್ರೆ ಮತ್ತೆ ನಾವು ಅದಕ್ಕೆ ಏನು ಪರ್ಯಾಯ ಅನ್ನುವಂಥದ್ದು ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗ್ತದೆ. ನೋಡಿ, ಯಾವ ಒಂದು ಏನಾಗಿದೆ, ಈ ಪೊಲೀಸ್ ವ್ಯವಸ್ಥೆಯನ್ನು ನಾವು, ನಾನು ಸ್ವಲ್ಪ ಸಣ್ಣ ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದನು. ನಾವು ಸಡನ್ ಆಗಿ ಒಂದು ಕೇಳ್ತೀವಿ, ಪೊಲೀಸ್ ಇಲ್ಲಿ ಸ್ಥಳೀಯವಾಗಿ ಪೊಲೀಸ್ ಏನಾಗಿದೆ ಅಂತ, ಅವನು ಏನೋ ಒಂದು ಹೇಳಿಬಿಡ್ತಾನೆ, ಅದನ್ನೇ ನಾವು ಮಾತಾಡ್ತೀವಿ. ಈಗ ಇಲ್ಲ, ಇಲ್ಲಿ ಈ ಸ್ಥಳೀಯವಾಗಿ ಆಗಿದ್ದು ಏನು ಅಂತ ಹೇಳಿ ಹೇಳಬೇಕಾದ್ರೆ ಇಲ್ಲಿ ಇದ್ದವರು ಹೇಳಿರ್ತಕ್ಕಂಥ ಮಾತುಗಳನ್ನ ಅವು ಪುಷ್ಟೀಕರಿಸಬೇಕಾಗಿದೆ, ಪುಷ್ಟೀಕರಿಸಿದ್ದಾರೆ ಅಂತ ಹೇಳೋದು ನನ್ನ ಅಭಿಪ್ರಾಯ. ಅದಕ್ಕೆ ಅಷ್ಟೇ ಸಾಕು.
ಅಲ್ಲ, ಅಲ್ಲ ಅಲ್ಲ, ಅಂದ್ರೆ ಹೋಮ್ ಮಿನಿಸ್ಟರು ಅಷ್ಟು ಜವಾಬ್ದಾರಿ ಸ್ಥಾನ ಅದು. ಅದೇ ನೀವು ಇದು ಮಾಡ್ಬೇಕಾದ್ರೆ.
ಹೋಮ್ ಮಿನಿಸ್ಟರ್, ಯಾರೇ ಹೋಮ್ ಮಿನಿಸ್ಟರ್, ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಶಾ ಇರ್ಬೋದು, ಯಾರೇ ಇರ್ಬೋದು, ಅವನು ಅಂತಿಮವಾಗಿ ಉತ್ತರ ಕೊಡುದು ಸ್ಥಳೀಯವಾದಂತ ಅಧಿಕಾರಿಗಳ ಮಾತಿನ ಪ್ರಕಾರ ಅವನು ಉತ್ತರ ಕೊಡುದು. ಇದು it's A common sense. ನಾನು ಅದಕ್ಕೆ ಸುದೀರ್ಘವಾದ ವಕಾಲತ್ ಮಾಡ್ಲಿಕ್ಕೆ ಹೋಗುದಿಲ್ಲ. It is a common sense. ನಾನು ಹೇಳಿದ ತಕ್ಕ ಮಾತನ್ನ ಮತ್ತೆ ಪುಷ್ಟೀಕರಿಸ್ತೇನೆ. ಈ ಒಂದು ಮತೀಯ ಸೂಕ್ಷ್ಮ ಜಿಲ್ಲೆ, ಈ ಸತ್ಯ ಸೂಕ್ಷ್ಮ ಜಿಲ್ಲೆಯಲ್ಲಿ ಯಾವುದೇ ಅಧಿಕಾರಿನ ಹಾಕಬೇಕಾಗಿದ್ರೆ ಈ ಮತೀಯ ಸೂಕ್ಷ್ಮ ಜಿಲ್ಲೆಗೆ ತೊಂದರೆ ಆಗದ ರೀತಿಯಲ್ಲಿ
ಒಂದು ಒಳ್ಳೆ ಸಮರ್ಥ ಅಧಿಕಾರಿ ಹಾಕಿದಾಗ ಇಲ್ಲಿ ಖಂಡಿತ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನುವಂಥ ನನ್ನ ಅಭಿಪ್ರಾಯ.